ಶಫಿ ಬೆನ್ನಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ತಿರುಮಲ ಸಭಾಭವನದಲ್ಲಿ ಶ್ರೀ ಓಂ ಸಾಯಿ ಗ್ರೂಪ್ ಇವರ ವತಿಯಿಂದ ಮೊಹಮ್ಮದ್ ಶಫಿ ಬೆನ್ನಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪಿಯುಸಿ ಪಾಸಾದ ಮತ್ತು ಉತ್ತಮ ಫಲಿತಾಂಶ ಪಡೆದ ಅತ್ಯುನ್ನತ ಸಾಧನೆ ಮಾಡಿದ ನೂರ ಐವತ್ತಾರು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರೊಫೆಸರ್ ಆನಂದ ಲಾಲ್ ಸಂಗಿ, ಶಫಿ ಬೆನ್ನಿಯವರ ಹುಟ್ಟುಹಬ್ಬದ ದಿನದಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಪಡೆದ ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುಸ್ತಕ ಹಾಗೂ ಪೆನ್ನು ನೀಡಿ ಸನ್ಮಾನಿಸಿದ್ದಕ್ಕಾಗಿ ತುಂಬಾ ಸಂತೋಷವಾಗುತ್ತಿದೆ. ಸಪ್ಪಿ ಶಫಿ ಬೆಣ್ಣಿ ಅವರಿಗೆ ಶುಭ ಹಾರೈಸುತ್ತೇನೆ ಎಂದು ಓಂ ಸಾಯಿ ಗ್ರೂಪ್ಗೆ ಧನ್ಯವಾದವನ್ನು ಹೇಳಿದರು. ಇನ್ನು ಹಲವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ರಾಜು ಮಾನೆ, ಪ್ರೊಫೆಸರ್ ಕೊಡತೆ, ಕೆಪಿಸಿಸಿ ಸದಸ್ಯ ಸುರೇಶ್ ಪತ್ತೇಪೂರ್, ಕಾಂಗ್ರೆಸ್ನ ಅಧ್ಯಕ್ಷ ಸಿದ್ದಲಿಂಗಪ್ಪನವರ್, ಹೋಟೆಲ್ ತಿರುಮಲ ಮಾಲೀಕರಾದ ವಿಜಯೇಂದ್ರ ಶೆಟ್ಟಿ, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ಓಂ ಸಾಯಿ ಗ್ರೂಪ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ವೈ ಕೆ ಕುಲ್ಗೇಡ್ ಕುಲ್ಗೋಡ್ ಕಾಲೇಜ್ ವಿದ್ಯಾರ್ಥಿನಿಯಾದ ಸೌಮ್ಯ ಕಾಳಮ್ಮನವರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಆ, ವಾರ್ಷಿಕ ಪರೀಕ್ಷೆಯಲ್ಲಿ ತೊಂಬತ್ತ ಆರು ಅಂಕಗಳೊಂದಿಗೆ ಉತ್ತೀರ್ಣನಾಗಿದ್ದೇನೆ. ಸ- ನನ್ನ ಹೆಸರು ಸೌಮ್ಯ ಕಾಳಮ್ಮನವರ್, ಆ, ಸಾಕಿನ್ ಕರಡಿಗುಡ್. ನಾನೇನು ದೊಡ್ಡ ಶ್ರೀಮಂತ ಮಗಳಾಗಿ ಏನು ಹುಟ್ಟಿಲ್ಲ. ಇಂದ ನಾನು ಇಷ್ಟು ಅಂಕವನ್ನ ಮಾಡ್ಲಿಕ್ಕೆ ಸಾಧ್ಯವಾಯಿತು. ನಾವು ಮತ್ತು ಗುರುಗಳ ಗುರುಗಳು ಸ- ತುಂಬಾ ಸಪೋರ್ಟ್ ಆಗಿದ್ರು. ತಾಯಿ ಮಾತ್ರ ತನ್ನ ಮಗನಿಗಿಂತನೂ ಹೆಚ್ಚಾಗಿ ಬೆಳೆಸಿ ಸಪೋರ್ಟ್ ಆಗಿದ್ರು. ಅವ್ರಿಗೆ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಇಲ್ಲಿ ಇಲ್ಲ, ಬಟ್ ನೆಕ್ಸ್ಟ್ ನಾನು ಯಾವ Wish you happy birthday, sir. Because of ಇಲ್ಲಿ ಎಲ್ಲ ನಾನು ನಾನ್ ನೋಡಿದ್ದೆ, ಇಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ಎಲ್ಲ ಸಂಘದವರು ಮಾಡಿದ್ರು, ಹೋದ್ಸಲ ಸನ್ಮಾನ ಮಾಡಿದ್ರು, ಕುರುಬ ಸಮಾಜದವರು, ಬೇರೆ ಬೇರೆ ಸಮಾಜದವರು. ಬಟ್ ಈ ಸರ್ನಿಂದ ನನಗೆ ಬಾಳ ಫೀಲ್ ಪ್ರೌಡ್ ಆಯ್ತು. ಯಾಕಂದ್ರೆ ಅವ್ರು ಯಾವ್ದು ಜಾತಿ ಭೇದ ಮಾಡದೆ ಕುರುಬ, ಹಿಂದೂ, ಮುಸಲ್ಮಾನ ಯಾವುದೂ ನೋಡದೆ ಎಲ್ಲ ವಿದ್ಯಾರ್ಥಿಗಳಿಗೂ ಕರೆದು ಸನ್ಮಾನ ಮಾಡಿದ್ರು. ಅದಕ್ಕೆ ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳು.
ಪ್ರಗತಿಪರರಾಗಿ ಕ್ರಿಯಾಶೀಲರಾಗಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಶಿಕ್ಷಕರ ಪ್ರೀತಿಗೆ, ತಂದೆ ತಾಯಿಗಳ ಪ್ರೀತಿಗೆ, ಸಮಾಜದಲ್ಲಿದ್ದಂಥ ಸಮಾಜ ಸೇವಕರು, ಹಿರಿಯರು, ಅವರನ್ನ ಸಹಿತ ಅವರಲ್ಲಿ ಸಹಿತ ನಿಮ್ಮ ಬಗ್ಗೆ ಒಂದು ಅಭಿಮಾನ, ಒಂದು ಪ್ರೀತಿ ಹುಟ್ಟಬೇಕು. ನಿಮ್ಮನ್ನು ನೋಡಿದ ಕೂಡಲೇ ಇವರಿಗೆ ನಾನು ಹೆಲ್ಪ್ ಮಾಡಬೇಕು ಅಥವಾ ಇವರಿಗೆ ಸಹಾಯ ಮಾಡಬೇಕು ಅನ್ನುವಂತ ಒಂದು ಒಂದು ಮನಸ್ಸು ಅವರಲ್ಲಿಯೂ ಕೂಡ ಹುಟ್ಟಾಕುವಂತ ಒಂದು ಪ್ರವೃತ್ತಿ, ನಡೆ ನುಡಿ ನಿಮ್ಮಿಂದ ಅದು ಬರಬೇಕು. ಯಾವ ಪ್ರಾಮಾಣಿಕ ನಡೆ ನುಡಿ ಅಥವಾ ಯಾವ ಪ್ರಾಮಾಣಿಕವಾದಂತಹ ಕೆಲಸ ಅನರ್ಥವಾಗಿ ಅದು ಜೀವನದೊಳಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. Your work, your sincerity, your honesty, your hard work will be recognized by the people in the society. And I, on this you know, very special occasion, ಈ ಒಂದು ಸುಸ್- ಏನೋ ಒಂದು ವಿ- ವಿಶೇಷವಾದಂತಹ ಈ ಸಂದರ್ಭದಲ್ಲಿ ನಾನು ಪಾಲಕರಲ್ಲಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ.
ಯಾವ ರೀತಿ ಸೃಷ್ಟಿ ಮಾಡ್ತಾರೆ, ಅವ್ರು ಹೆಂಗಿರುತ್ತೆ. ನಿಮ್ ಎಕ್ಸಾಂಪಲ್ ಬೇಕಂದ್ರೆ ಇವ್ ಕಣ್ಣಿದ್ರಿಗೆ ಇದೆ. ಇವ್ ಕೊಡ್ತಿ ಸರ್ ಹೇಳಿದ್ರು, ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಅವ್ರ ಸ್ಟೂಡೆಂಟ್ ಬಂದು ಹೇಳಿದ್ರು ಹೆಮ್ಮೆಯಿಂದ, ನಮ್ ಸರ್ ಅಂತ ಹೇಳಿ. ಸರ್ ಅಲ್ಲೇ ಇರ್ತಾರೆ, ಅಪ್ಪನೂ ಅಲ್ಲೇ ಇರ್ತಾನೆ, ಅಮ್ಮನೂ ಅಲ್ಲೇ ಇರ್ತಾಳೆ, ಮಕ್ಕಳು ಸ್ಟೂಡೆಂಟ್ ಮುಂದೆ ಹೋಗಿರ್ತಾರೆ. ಟೀಚರು ಮತ್ತೆ ಪೇರೆಂಟ್ಸ್ ಅಂತಕ್ಕಂಥವ್ರು ಚಾಪೀಸ್ ಇದ್ದಂಗೆ, ಚಾಪೀಸ್ ಸವಿಯುತ್ತೆ, ಬ್ಲ್ಯಾಕ್ ಬೋರ್ಡ್ ಕಲರ್ಫುಲ್ ಆಗುತ್ತೆ. ಪೇರೆಂಟ್ಸ್ ಅಲ್ಲೇ ಇರ್ತಾರೆ, ಸರ್ ಅಲ್ಲೇ ಇರ್ತಾರೆ, ಕೊಡ್ತಿ ಸರ್ ಇಲ್ಲೇ ಇದಾರೆ, ಫತೇಪುರ್ ಸರ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ಅವ್ರು ಇಂಗ್ಲೀಷ್ ಟೀಚರ್ ಆಗಿದ್ದಾರೆ, ಅವ್ರು ಅಲ್ಲೇ ಇರ್ತಾರೆ. ಅಪ್ಪ ಅದೇ ಹವಾಯಿ ಚಪ್ಪಲಿ ಹಾಕೊಂಡು ಅದೇ ಹಳೆ ಬಟ್ಟೆ ಹಾಕೊಂಡು ಅಪ್ಪ ಅಲ್ಲೇ ಇರ್ತಾನೆ. ಮಕ್ಕಳು ಲಕ್ಷ ರೂಪಾಯಿ ಸ್ಯಾಲ್ರಿ ತಗೊಂಡು ಮುಂದೆ ಹೋಗಿರ್ತಾರೆ. ನನ್ನ ಸ್ಟೂಡೆಂಟ್ ನನ್ನ ಮುಂದೆ ಹೋಗಿರ್ತಾರೆ, ನಮ್ಮ ಮಕ್ಕಳು ನನ್ನ ಮುಂದೆ ಹೋಗಿರ್ತಾರೆ, ನಾವು ಅಲ್ಲೇ ಇರ್ತೀವಿ. ಆದ್ರೆ ಅಪ್ಪ ಅಮ್ಮ ಟೀಚರ್ ಬೆಳೆಸಿರ್ತಕ್ಕಂಥ ಗಿಡ ದೊಡ್ಡದಾಗಿ ಹೂ ಬಿಟ್ಟಿರುತ್ತೆ. ಈ ಹೂವು ಜಗತ್ತಿಗೆ ಪಸರಿರುತ್ತೆ. ಇಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಭವಿಷ್ಯವನ್ನ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ P U C second year ಒಳಗಡೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದೀರಿ. ಮಾರ್ಕ್ಸ್ ನಿಮ್ಮ ಮಾರ್ಕ್ಸ್ ಕಾರ್ಡಿಗೆ ಮಾತ್ರ ಸೀಮಿತ ಆಗಿರುತ್ತೆ.
ಶ್ರೀ ಮೊಹಮ್ಮದ್ ಶಫಿ ಬೆನ್ನಿಯವರ ಹುಟ್ಟುಹಬ್ಬದ ಪ್ರಯುಕ್ತ ರಾಮದುರ್ಗ ತಾಲೂಕಿನ ಶೈಕ್ಷಣಿಕ ವಲಯದಲ್ಲಿ ಕೊಡ್ತಾ ಬರ್ತಾ ಇದ್ದಾರೆ. ಬಹುಶಃ ಪಿ ಯು ಸಿಯಲ್ಲಿ ತೊಂಬತ್ತು ಅಂಕಕ್ಕಿಂತ ಹೆಚ್ಚು ಸರಾಸರಿಯಲ್ಲಿ ಪಡೆದಂಥ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಮುಂದೆ ಅದು ಏನಾಯ್ತಂದ್ರೆ, ಕೊರೋನಾ ಬಂದ ಪ್ರಯುಕ್ತ, ಕೊರೋನಾ ಬಂದಾಗ ಅವಾಗ ಪರೀಕ್ಷೆಯನ್ನು ನಡೆಸುವುದು ಅನಿವಾರ್ಯವಾಯಿತು. ಪರೀಕ್ಷೆಯನ್ನು ನಡೆಸುವುದು ಅನಿವಾರ್ಯವಾದಾಗ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ಅವಾಗ ಅವಾಗ ಏನು ಮಾಡಬೇಕು ಅನ್ನುವಂಥ ಇದು ಬಂದಾಗ ಸ್ಯಾನಿಟೈಸೇಷನ್ ಸೆಂಟರ್ ಅಂದ್ರೆ ಪರೀಕ್ಷಾ ಕೇಂದ್ರಗಳು ಅಂತ ಇರ್ತಾವಲ್ಲ, ಎಲ್ಲ ಪರೀಕ್ಷಾ ಕೇಂದ್ರಗಳಿಗೂ ಹೋಗಿ ಸ್ಯಾನಿಟೈಸೇಷನ್ ಇದನ್ನ ಕೊಡುಗೆಯಾಗಿ ಕೊಟ್ಟರು. ಆ ವರ್ಷ ಪರೀಕ್ಷೆಗಳು ಸುಲಲಿತವಾಗಿ ನಡೀಲಿ, ಯಾವುದೇ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಬರ್ ಬರದೇ ಇರಲಿ ಅನ್ನುವಂಥ ಒಂದು ಉದ್ದೇಶದಿಂದ ಅವರ ಈ ಅದರ ಪ್ರಯುಕ್ತ ಎಲ್ಲ ಪರೀಕ್ಷಾ ಕೇಂದ್ರಗಳಿಗೂ ಸ್ಯಾನಿಟೈಸೇಷನ್ ಬಾಟ್ಲ್ಗಳನ್ನು ವಿತರಣೆ ಫ್ರೀಯಾಗಿ ವಿತರಣೆ ಮಾಡಿದರು. ಅದರ ಮುಂದೆ ಮುಂದಿನ ವರ್ಷ ಎಲ್ಲ ಕಾಲೇಜಿನ ಗ್ರಂಥಾಲಯಗಳಿಗೆ ಪುಸ್ತಕಗಳನ್ನು ಕೊಟ್ಟರು. ಅದು ಹತ್ತು ಪುಸ್ತಕಗಳು, ಐದು ಪುಸ್ತಕಗಳು, ಅದು ಆಯಾ ಕಾಲೇಜಿನ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಬಹಳ ಮುಖ್ಯವಾಗಿರುವಂಥ ಒಂದು ಪುಸ್ತಕ. ಆ ಪುಸ್ತಕ ಸಂವಿಧಾನ ಓದು ಅನ್ನುವಂಥ ಒಂದು ಪುಸ್ತಕವನ್ನು ಎಲ್ಲ ಕಾಲೇಜಿನ ಗ್ರಂಥಾಲಯಗಳಿಗೆ ಹಾಗೂ ನಮ್ಮ ಕೇಂದ್ರ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಕೊಡಮಾಡಿದರು. ಅದೇ ರೀತಿಯಾಗಿ ಪುಸ್ತಕಗಳನ್ನು ಕೊಡಮಾಡುವಂಥ ಪರಿಪಾಠ ಒಂದು ಎರಡು ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಡೀತು. ಮತ್ತೆ ಈ ಕೊರೋನಾ ಹಿಂದೆ ಆ ಕೊರೋನಾದಿಂದ ಮುಕ್ತರಾದ ಮೇಲೆ ಮುಂದೆ ಏನು ಮಾಡಿದ್ರು ಅಂದರೆ, ಮತ್ತೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಯಾವಾಗಲೂ ಇರಲಿ ಅನ್ನುವಂಥ ಒಂದು ಆಸೆಯಿಂದ ಮತ್ತೆ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕಾರ್ಯಕ್ರಮ ಎಂದಿನಂತೆ ನಡೀತಾ ಇದೆ.
ಇವರ ಹುಟ್ಟುಹಬ್ಬ ಅಂದ್ರೆ ಒಂದು ದೀಪಾವಳಿ ಹಬ್ಬ ಇದ್ದಂಗೆ ನಮಗೆ. ಯಾಕಂದ್ರೆ ಒಂದು ದೀಪಾವಳಿ ಹಬ್ಬನೇ ಆಗಿತ್ತು ಅದು. ಈಗ ನಮಗೆ ಬಹಳ ಹಬ್ಬದ ವಾತಾವರಣ ಇವತ್ತಿನ ದಿನ ಕಂಡು ಬರ್ತಾ ಇದೆ. ಇವತ್ತು ವೇದಿಕೆ ಮೇಲೆ ನನ್ನ ಸಹೋದರ ರಾಜು ಮಾನೆಯವರು ಕೂಡ ಉಪಸ್ಥಿತರಿದ್ದಾರೆ, ಗುರುಗಳಿದ್ದಾರೆ. ಅದೇ ಮಾತನಾಡಲೇಬೇಕು ಅಂತೇಳಿ ನಮ್ಮ ಯಾದವಾಡ ಸಾಹೇಬರು ಒತ್ತಾಯವನ್ನ ಬಾ ಮಾಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಒಬ್ಬ ದಲಿತ ಯುವಕ ಮುಂದೆ ಹೋಗ್ಬೇಕನ್ನೋದು ಅವ್ರ ತಲೆಯಲ್ಲಿದೆ. ಅದನ್ನ ನಮ್ಮನ್ನ ಮುಂದುವರಿಸಲಿಕ್ಕೆ ಅವರೇ ಕಾರಣ ಅಂತೇಳಿ ಇವತ್ತು ವೇದಿಕೆಯಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ಒಂದು ಹುಟ್ಟುಹಬ್ಬದ ಅಂಗವಾಗಿ ಶಫಿ ಬನ್ನಿ ಅವರಿಗೆ ನಮಸ್ಕಾರ ತಿಳಿಸ್ತೇನೆ ನಾನು. ಯಾಕಂದ್ರೆ ಒಂದು ವಿದ್ಯಾರ್ಥಿ ಹೇಳಿದ್ರು, ಕುರುಬ ಜನಾಂಗ ಇರ್ಬೋದು ಒಂದು ಅಥವಾ ಯಾವ್ದಾದ್ರು ಜಾತಿಯವರು ಅವರವರ ಜಾತಿಗೆ ಸೀಮಿತವಾಗಿ ಆ ಏನು ಒಂದು ಮಕ್ಕಳಿಗೆ ಪುರಸ್ಕಾರ ಮಾಡಬೇಕಾಗಿದೆ ಅದನ್ನ ಮಾಡ್ತಾರೆ ಅಂತ ಹೇಳಿದ್ರು. ಅದು ನೈಜವಾಗಿ ನಿಜವಾಗಿ ಇದೆ, ಅದೇನ ತಪ್ಪಲ್ಲ. ಆದ್ರೆ ಬೆನ್ನಿ ಶೆಟ್ಟಿಯವರು ಅದನ್ನ ಯಾವತ್ತೂ ಕರಗತವಾಗಿ ಬೆಳೆಸ್ಕೊಂಡೇ ಇಲ್ಲ. ಇವತ್ತಲ್ಲ ಯಾವತ್ತಿಗಾದ್ರೂ ನಾನ್ ನೋಡ್ತಾ ಇರೋದೇ, ನಾನು ಬಂದಿದ್ದೇನೆ ತೊಂಬತ್ತೊಂದರಿಂದ ನೋಡ್ತೀನಿ, ಬೆನ್ನಿ ಶೆಟ್ಟಿ ಅವರು ಒಂದು ಇವತ್ತಿನವರೆಗೆ ಅಂದ್ರೆ ಒಂದು ಎಮ್ ಎಲ್ ಎ ಆಗ್ಬೇಕಾಯ್ತು ನನ್ನ ಲೆಕ್ಕದಲ್ಲಿ. ಯಾಕಂದ್ರೆ ಅವ್ರು ಯಾವಾಗಲೂ ನಾನು ಅಂತಿರ್ತೇನೆ ಚೇಷ್ಟವಾಗಿ ಹಂಗೆ ಮಾತಾಡ್ತಾ ಇರ್ತೀವಿ, ಇಲ್ಲ ನಾನು ನೀನು ಎಮ್ ಎಲ್ ಎ ಬೇಕಾಯ್ತು, ನಾನು ಆಗುದಿಲ್ಲಪ್ಪ, ನೀವು ಮಂದಿ ಆದ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ ಅವ್ರು ಯಾವಾಗಾದ್ರೂ ಮಾತಾಡ್ತಾರೆ. ಇವತ್ತಲ್ಲ, ಅವರು ಇವತ್ತು ತಮ್ಮ ನೌಕರಿಯನ್ನು ಬಿಟ್ಟು ಬಂದು ಒಂದು ರಾಜಕೀಯ ಮಾಡಿ ಕೆಲಸ ಇವತ್ತು ಇಷ್ಟ ಬೆಳೆದು ನಮ್ಮಂಥವರಿಗೆ ಒಂದು ಇವತ್ತು ಏನಾದ್ರೂ ಕುಂದು ಕೊರತೆಗಳು ಬಂದಲ್ಲಿ ನಾವು ಹಿಂಗಾಗಿದೆ ಅಣ್ಣ ಅಂತಂದ್ರೆ ಕ್ಷಣ ಮಾತ್ರದಲ್ಲಿ ನಮಗೆ ಏನ್ ಸುಭಾಸ ಏನಾಗಿದೆ ಹೇಳ ನಿನಗ ಅನ್ನುವಂಥ ಪರಿಸ್ಥಿತಿ ಅವಾಗ ಅವಾಗ ರೆಸ್ಪಾನ್ಸ್ ಕೊಡ್ತಾರ. ನಾನು ಒಬ್ಬ ಅಂತಲ್ಲ, ನಮ್ಮ ಏನ್ ರಾಮದುರ್ಗ ತಾಲೂಕಿನ ಯಾವುದೇ ಜನಾಂಗ ಇರಲಿ, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಯಾವುದೇ ಒಂದು ಹಿಂದುಳಿದವರ ವರ್ಗದವರು ಇರ್ಬೋದು, ಎಲ್ಲರಿಗೂ ಕರೆದು ಏನ್ ಬೇಕಾಗಿದೆ, ಏನಿಲ್ಲ, ಏನೇನ್ ತೊಂದರೆ ಆಗಿದೆ, ಆ ತೊಂದರೆಯನ್ನ ನಾನು ನಿವಾರಿಸ್ತೇನೆ ಅಂತ ಹೇಳಿ ನಮಗೆ ಧೈರ್ಯ ನೀಡಿದ್ದೇ ಇವತ್ತು ಬೆನಿಶೆಪ್ಪಿ ಅವರು.
ಎಂಟನೇ ವರ್ಷ ಇದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು ಹೆಚ್ಚಿಗೆ ಅಂಕವನ್ನು ಪಡೆದಿರ್ತಾರ ಅವರನ್ನು ಕರೆಸಿ ನಾನು ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರನ್ನು ಸನ್ಮಾನ ಕಾರ್ಯವನ್ನು ಮಾಡುತ್ತಾ ಬಂದಿದ್ದಾರೆ. ಇದರೊಳಗೆ ನಂದೇನು ಪಾತ್ರ ಇಲ್ಲ, ಬರೀ ನಂದು ಹುಟ್ಟಹಬ್ಬ ಮಾತ್ರ. ಇದಕ್ಕೆಲ್ಲ ಕಾರಣೀಭೂತರು ಯಾರದಾರಪ್ಪ ಅಂತಂದ್ರೆ ಅದು ನಮ್ಮ ಸಾಯಿ ಗ್ರೂಪಿನ ಎಲ್ಲ ಸದಸ್ಯರು. ಈ ಎಲ್ಲ ಶ್ರೇಯಸ್ ಅವ್ರಿಗೆ ಹೋಗ್ಬೇಕಂತ ಹೇಳ್ಕೊಂಡು ನಾನು ಹೇಳ್ತೀನಿ. ಹಾಗೂ ಇವತ್ತಿನ ಕಾರ್ಯಕ್ರಮ ಬಾ ನಮಗೆ ಮಾನಸಿಕವಾಗಿ ಭಾಳ ದುಃಖ ಐತಿ, ಯಾವುದೋ ಒಂದು ಇನ್ಸಿಡೆಂಟ್ ನಮ್ಮ ಮನೆಯಲ್ಲಿ ಆಗಿದ್ದಕ್ಕೆ. ಅದಕ್ಕೆ ಮತ್ತೆ ಎಲ್ಲ ಗೆಳೆಯರು ಇಲ್ಲ ಒಂದು ಎರಡು ನಿಮಿಷ ಆದರೂ ನೀನು ಬಂದು ಹೋಗು ಅಂತಂದ್ರು. ಕಾರ್ಯಕ್ರಮನ ಮುಂದೆ ಹಾಕಕ್ಕೆ ಪ್ರಯತ್ನ ಮಾಡಿದರು. ನಾನು ಹೇಳಿದೆ ಬೇಡಪ್ಪ, ಅವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳಿಬಿಟ್ಟಿದ್ರಿ, ಎಲ್ಲ ಶಾಲಾ ಕಾಲೇಜ್ ಪ್ರಿನ್ಸಿಪಾಲ್ಗಳಿಗೂ ಹೇಳಿಬಿಟ್ಟಿದ್ರಿ, ಅದನ್ನೇನು ನೀವು ಮುಂದೆ ಹಾಕೋದು ಬೇಡ, ನಾ ಏನು ಕಾರ್ಯಕ್ರಮ ಬರೋದಿಲ್ಲ, ಬಟ್ ನೀವು ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿದ್ದೆ. ಆದರೂ ಅವ್ರು ಭಾಳ ಒತ್ತಡ ಮಾಡಿದ್ರಿಂದ ನಾ ಮತ್ತೆ ಈ ಕಾರ್ಯಕ್ರಮಕ್ಕೆ ಬಂದೀನಿ. ಈ ಕಾರ್ಯಕ್ರಮ ನಿಜವಾಗ್ಲೂ ಭಾಳ ಸಣ್ಣ ಕಾರ್ಯಕ್ರಮ, ಆದ್ರೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ಒಂದು ಭಾಳ ಒಂದು ಹುರುಪು ತುಂಬುವಂಥ ಕಾರ್ಯಕ್ರಮ ಇದು. ಈಗ ನಮ್ಮ ರಾಮದುರ್ಗ ಶಹರ ಆಗಲಿ, ನಮ್ಮ ರಾಮದುರ್ಗ ತಾಲೂಕಿನ ಆಸ್ಪಾಸ್ ಹಳ್ಳಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ನೋಡ್ರಿ ನೀವು, ಇವತ್ತಿನ ಸನ್ಮಾನ ಅಂತಂದ್ರೆ ಏನ್ ಮಾಡ್ತಾರೆ ಅದರಲ್ಲಿ ಲೆಕ್ಕ ಹಾಕಿ ನೋಡಿದ್ರೆ ಭಾಳ ಏನು ಇರೋದಿಲ್ಲ. ಈಗಾಗಲೇ ಗುರುಗಳು ಹೇಳಿದಂಗೆ ಕಣ್ಣೀರು ಬರಾಕತ್ತಿತ್ತು ಮಾಡಿಸ್ಕೊಂಡವ್ರಿಗೆ, ಆಮೇಲೆ ಪಾಲಕರಿಗೆ. ಆ ಖುಷಿ ಅದು ಒಂದು ಕೋಟಿ ರೂಪಾಯಿ ಕೊಟ್ಟರು ಸಿಗುದಿಲ್ಲ. ಇದು ಎಷ್ಟು ಪ್ರಚಾರ ಆಗ್ತೈತಿ ಹಳ್ಳಿ ಒಳಗಂತಂದ್ರ, ಇನ್ನೊಬ್ರು ಯಾರು ಕಡಿಮೆ ಓದಾಕತ್ತಾರ, ಯಾರು ಅವರು ಹಿಂದುಳಿದಿದ್ರಂದ್ರ ಅದನ್ನು ನೋಡಿ ನಾವು ಅವ್ರ ಗತಿ ಮುಂದೆ ಬೆಳೆಯೋಣಪ್ಪ ಅನ್ನುವಂತ ಒಂದು ಉದಾಹರಣೆ ಆಗ್ತೈತಿ ಇದು. ಅದಕ್ಕ.